Hello everyone, welcome back to my channel. ನಾನಿವತ್ತು ಬೆಂಗಳೂರಿಗೆ ಹೋಗಿರೋಂಥ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು last Friday vlog. Last Friday ಮಗನಿಗೆ ಸ್ಕೂಲ್ನು ಮುಗಿಸ್ಕೊಂಡು ಅವನು ಕರ್ಕೊಂಡು ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಆ ಕೆಲಸನೂ ಮುಗಿಸ್ಕೊಂಡು ಹಾಗೆ ಅಮ್ಮ ಮನೇಲಿ ಒಂದು 2 ಡೇಸ್ ಇದ್ದು ಬರುವ ಅಂತಲೇ ಹೋಗ್ತಾರೆ ಅಂಥದ್ದು. ಊಟ ಎಲ್ಲ ಮುಗಿಸ್ಕೊಂಡು ಫ್ರೈಡೇ ಮಧ್ಯಾಹ್ನ ನಾನು ಬಸ್ ಹತ್ತಿದ್ದಕ್ಕೆ ನಾವು ಹೋಗೋಷ್ಟರಲ್ಲಿ ಈವ್ನಿಂಗ್ ಆಗಿತ್ತು. ಸೊ ಮೆಟ್ರೋನಲ್ಲಿ ಎಲ್ಲರೂ ಮೊಬೈಲ್ನ ನೋಡಿ ಟೈಮ್ ಪಾಸ್ ಮಾಡ್ತಾಯಿದ್ರು. ಅಲ್ಲಿ ಯಾರೋ ಒಬ್ಬ ಪುಸ್ತಕನ ತೆಗೆದು ಓದ್ತಾ ಇದ್ದ, ತುಂಬ ಖುಷಿ ಅನ್ನಿಸ್ತದೆ ನೋಡಿ. ನೈಟು ಮನೆಗೆ ಬರೋಷ್ಟರಲ್ಲಿ ನೈಟ್ ಆಗೋಗಿತ್ತು. ನೈಟ್ ಊಟಕ್ಕೆ ಅಮ್ಮ ಇಲ್ಲಿ ಮೊಳಕೆ ಹುಳ್ಳಿಕಾಳು ಸಾರು ಹಾಗೂ ಅದಕ್ಕೆ ಮುದ್ದೆ ಮಾಡಿದರು. ತುಂಬ ಹೊಟ್ಟೆ ಹಶ್ವಾಗಿತ್ತು ನಮಗೂ ಕೂಡ, ಏಕೆಂದರೆ ಮಧ್ಯಾಹ್ನ ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಇತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಹೋಗಿ ಮಗನೂ ಕರ್ಕೊಂಡು ನಾನು ಸ್ಟ್ರೈಟಾಗಿ ಬಸ್ ಹತ್ತಿರ ಅಂಥದ್ದು. ಸೊ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ರು ಅಮ್ಮ. ಬಿಸಿ ಬಿಸಿಯಾಗಿ ಊಟ ಮಾಡಿ ನಾವು ಕೂಡ ಸ್ವಲ್ಪ ಫ್ರೆಶಪ್ ಆಗಿ ಮತ್ತು ಸ್ವಲ್ಪ ಪ್ಯಾಕ್ ಹಾಕ್ಕೋಬೇಕಿತ್ತು ನೆಕ್ಸ್ಟ್ ಡೇ, ಅಂದರೆ ಮೆಹಂದಿ ಪ್ಯಾಕ್ ಹಾಕ್ಕೋಬೇಕಿತ್ತು. ಅದಕ್ಕೆ ಸ್ವಲ್ಪ ಟೀ ಡಿಕಾಕ್ಷನ್ ಮಾಡೋಣ ಅಂತ ಇಟ್ಬಿಟ್ಟು ಅಮ್ಮನ ಜೊತೆ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಂಬಿಟ್ಟಿದ್ದೆ. ಅದು ನನಗೆ ಮರ್ತೋಗ್ಬಿಡ್ತು ಇಟ್ಟಿರೋದು ಟೀನ. ಆಮೇಲೆ ಬಂದು ನೋಡಿದ್ರೆ ಫುಲ್ಲು ಸೀದೋಗಿ ಫುಲ್ಲು ಕಪ್ಪಾಗ್ಬಿಟ್ಟಿತ್ತು. ಮತ್ತು ಇನ್ನೊಂದು ಸಲ ಇನ್ನೊಂದು ರೌಂಡು ಮತ್ತೆ ಇಟ್ಬಿಟ್ಟು ಮತ್ತೆ ಅಲ್ಲೇ ನಿಂತ್ಕೊಂಡು ಸ್ಟವ್ ಆಫ್ ಮಾಡಿ ಮತ್ತೆ ನಾನು ಮೀಟಿಂಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಿನ ಫೋನಲ್ಲಿ ಮಾತಾಡಿದ್ರು ಕೂಡ ಅಮ್ಮನ ಹತ್ರ ತುಂಬಾ ಮಾತುಗಳಿರ್ತವೆ. ಎಲ್ಲ ಹೆಣ್ಮಕ್ಳಿಗೂ ಹಾಗೇನಾ ಅಥವಾ ನನಗೆ ಮಾತ್ರ ಹಾಗೇನಾ ನನಗೆ ಗೊತ್ತಿಲ್ಲ. ನಮ್ಮ ಅಮ್ಮನ ಹತ್ರ ಡೈಲಿ ನನಗೆ ಒಂದು 5 ನಿಮಿಷ ಮಾತಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದು ನೆಕ್ಸ್ಟ್ ಡೇ ನಾನು ಮೆಹಂದಿಗೆ ಅಂತ ನೈಟ್ ಡಿಕಾಕ್ಷನ್ ಎಲ್ಲ ಮಾಡಿ ಮೆಹಂದಿ ಪೌಡ್ರೆಲ್ಲ ಹಾಕಿ ಕಲಸಿಟ್ಟಿದ್ದೆ. ಸೊ ಅದಕ್ಕೆ ನೆಕ್ಸ್ಟ್ ಡೇ ನಿಮಗೆ ಯಾವುದು ಕಲರ್ ಇಷ್ಟ ಆ ಕಲರು ಮಿಕ್ಸ್ ಮಾಡಿ ಅದಕ್ಕೆ ಹಚ್ಕೋಬೋದು. ನೆಲ್ಲಿಕಾಯಿ ಪೌಡರು ಮತ್ತು ಮೆಹಂದಿ ಪೌಡರು ಮತ್ತು ಸ್ವಲ್ಪ ಕಲರ್ ಹಾಕ್ತೀನಿ ನಾನು ಹೇರ್ಸ್ಗೆ. ಅದಕ್ಕೆ ಆ ಕಲರೆಲ್ಲ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಪ್ಯಾಕ್ನ ಹಚ್ಕೊತಾ ಇದ್ದೀನಿ. ಒಂದು ಮಂತಿಗೆ ಒಂದು ಸಲ ಆದರೂ ಈ ಥರ ಹಚ್ಕೊಂಡ್ರೆ ಒಳ್ಳೆಯದು, ಹೇರ್ ಚೆನ್ನಾಗಿರುತ್ತೆ, ಒಳ್ಳೆ ಕಂಡೀಷನರಾಗಿ ವರ್ಕ್ ಮಾಡುತ್ತೆ. ಸೊ ಎಗ್ ವೈಟು ಸಹ ಹಾಕ್ಕೋಬೋದು. ನಾವಿವಾಗ ಕಾರ್ತಿಕ್ ಮಾಸ ಅಲ್ಲ, ಸೊ ಎಗ್ಗೇನು ಮನೇಲಿ ಯೂಸ್ ಮಾಡಲ್ಲ, ಹಾಗಾಗಿ ಎಗ್ ನಾನು ಹಾಕ್ಕೊತಾ ಇಲ್ಲ. ನೀವು ಹಾಕೊಳ್ಳೋರು ಎಗ್ಗನ್ನು ಸಹ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ ಹೇರ್ಸು. ಫುಲ್ಲು ಹೇರ್ಸ್ಗೆ ನಾನು ಅಪ್ಲೈ ಮಾಡ್ಕೊತೀನಿ ಈ ಥರ. ನಮ್ಮ ಮನೇಲಂತೂ ನನಗೆ ಫ್ರೀ ಅನ್ಸೋದೇ ಇಲ್ಲ. ಸೊ ಅಮ್ಮ ಮನೆಗೆ ಹೋದರೆ ಏನೂ ಕೆಲಸ ಇರೋದೇ ಇಲ್ಲ, ಹಾಗಾಗಿ ಈ ಥರ ಫ್ರೀಯಾಗಿ ಹಚ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಹಾಗೆ ಮನೆಯಲ್ಲಿ ಉಪ್ಪಿಟ್ಟು ಮಾಡಿದರು, ಮೆಹಂದಿ ಎಲ್ಲ ಹಚ್ಕೊಂಡು ಉಪ್ಪಿಟ್ಟು ಬಿಸಿ ಬಿಸಿದು ಚೆನ್ನಾಗಿತ್ತು, ಉಡುಡಿಯಾಗಿ ಮಾಡಿದರು. ಉಪ್ಪಿಟ್ಟು ಮಾತ್ರ ಈ ಥರ ಬಿಸಿ ಬಿಸಿಯಾಗಿಯೇ ಮಾಡಿದ ತಕ್ಷಣ ತಿಂದರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಆಮೇಲೆ ತಣ್ಣಗಾದ್ಮೇಲೆ ತಿಂದ್ರಂತೂ ಸ್ವಲ್ಪ ಕೂಡ ಚೆನ್ನಾಗಿರಲ್ಲ. ಯಾರ್ಯಾರು ಉಪ್ಪಿಟ್ಟು ಇಷ್ಟಪಡಲ್ಲ ಅಂಥವ್ರು ಈ ಥರ ಮಾಡಿ ಬಿಸಿ ಬಿಸಿ ಆಗಿದ ತಕ್ಷಣ ಪ್ಲೇಟ್ಗೆ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ಅವಾಗ. ಹಾಗೆ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ಅಮ್ಮ ಸ್ವಲ್ಪ ಟೀ ಮಾಡಿ ಕೊಡಿ ಅಮ್ಮ ಅಂತ ಹುಡುಕ್ತಾ ಇದ್ದೆ, ಅಮ್ಮ ಎಲ್ಲೋ ಹೋಗಿದ್ದರು. ಸೊ ಮತ್ತೆ ಬಂದು ಟೀ ಮಾಡಿಕೊಟ್ರು. ಮತ್ತು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಪಕೋಡ ಎಲ್ಲ ಹಾಕಿದ್ರು.
ಚೆನ್ನಾಗಿತ್ತು ಈರುಳ್ಳಿ ಪಕೋಡ. ಸಿಸ್ಟ್ರೆಲ್ಲ ಮಾಡಿದ್ದು ಆ್ಯಕ್ಚುಲಿ, ತಮ್ಮನ ಹೆಂಡತಿ ಚೆನ್ನಾಗಿ ಮಾಡ್ತಾರೆ ಅಡುಗೆ ತಿಂಡಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆ ಏನು ಮಾಡ್ತಾಯಿದ್ದಾರಂತ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಬಂದು ನೋಡ್ತಾಯಿದ್ದೆ. ಒಬ್ಬರೇ ಮಾಡ್ತಾಯಿದ್ರು, ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಸೊ ಅವರು ಮಾಡಿಕೊಡ್ತಾಯಿದ್ರು. ಹಾಗೆ ಪಾಯಸ ಕೂಡ ಮಾಡಿದರು, ಶಾವಿಗೆ ಪಾಯಸ ಕೂಡ ಮಾಡಿದರು. ಅದನ್ನು ನಾವು ಸ್ವಲ್ಪ ಬೌಲ್ಗೆ ಹಾಕ್ಕೊಂಡು ತಿನ್ನೋಣ ಅಂತ ಬಂದಿರೋಂಥದ್ದು. ಚೆನ್ನಾಗಿ ಮಾಡಿದರು ಪಾಯಸ ಕೂಡ ತುಂಬಾ ಚೆನ್ನಾಗಿತ್ತು. ಅಪರೂಪಕ್ಕೆ ಒಂದು ದಿವಸ ಈ ಥರ ಸ್ವೀಟ್ ಜೊತೆಗೆ ನಾವು ಜಾಸ್ತಿ ಬಜ್ಜಿ ಪಕೋಡ ವಡೆ ಈ ಥರ ಮಾಡ್ತೀವಿ, ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಹುಳಿ ಸಾರು ಮಾಡಿದರು, ತರಕಾರಿ ಬೇಳೆ ಹುಳಿ ಸಾರು ಮಾಡಿ ಅದಕ್ಕೆ ಕಾಂಬಿನೇಷನಾಗಿ ಪಕೋಡನ ನೆಂಚ್ಕೊಂಡು ತಿಂದು. ಇದು ನೆಕ್ಸ್ಟ್ ಡೇ, ಅಂದರೆ ಸ್ಯಾಟರ್ಡೆ ಅಲ್ಲ, ಸ್ಯಾಟರ್ಡೆ ಒಂದಿನ ಇದ್ವಿ. ನೆಕ್ಸ್ಟು ಸಂಡೇ ವ್ಲಾಗ್ ಇದು. ಸಂಡೇ ತಿಂಡಿಗೆ ದೋಸೆ ಮತ್ತು ಚಟ್ನಿ, ಆಲೂಗಡ್ಡೆ ಪಲ್ಯ ಮಾಡಿದರು. ಹಾಗೆ ನಾವು ಹೊರಡೋ ಸಮಯ ಕೂಡ ಆಯಿತು. ಹಾಗಾಗಿ ನಾವು ಕೂಡ ಭಾನುವಾರ ತಿಂಡಿಯೆಲ್ಲ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ ತುಮಕೂರಿಗೆ. ಒಂದಿನ ಇದ್ದರೂ ಕೂಡ ಮಾತು ಮಾತ್ರ 1000 ಇರುತ್ತೆ ಮಾತಾಡೋಕ್ಕೆ ಅಮ್ಮ ಜೊತೆ. ಸೊ ನಮ್ಮ ಹೆಣ್ಮಕ್ಳುಗಳೇ ಹಾಗೆ ಅನಿಸುತ್ತೆ. ಹಾಗೆ ನನ್ನ ವ್ಲಾಗ್ ಕೂಡ ಮುಗಿತಾ ಬಂತು. Thank you for watching. Bye.